congress ಪಕ್ಷದಲ್ಲಿ ದುಡಿಯೋರು ದುಡ್ಕೊಂತಾನೆ ಬರ್ತಾ ಇರ್ತಾರೆ. congress ಪಕ್ಷದ ಆಫೀಸು ನೋಡದೇ ಇರ್ತಕ್ಕಂಥವ್ರು ಎಷ್ಟೋ ಸರಿ ನಾವು ನೋಡಿದ್ದೀವಿ, ನಿಗಮ ಮಂಡಳಿಗಳನ್ನ ನೇಮಕ ಮಾಡಿದಾಗ ಅವ್ರ ಹೆಸರುಗಳು ಕೂಡ ಅದ್ರಲ್ಲಿ ಸೇರಿಸಿರುತ್ತೆ. ನಮ್ಗೆ ನೋಡಿ ಆಶ್ಚರ್ಯ ಆಗುತ್ತೆ. ನಾವೆಲ್ಲ ಇಷ್ಟೆಲ್ಲ ದುಡ್ಕೊಂಡು ಪಕ್ಷಕ್ಕಾಗಿ 2002ರಿಂದ ಇವತ್ತಿನವರೆಗೂ OBCಯ ಉಪಾಧ್ಯಕ್ಷನಾಗಿ ನಾನು ಸೇವೆ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಇಡೀ ರಾಜ್ಯವನ್ನ 3 ಸಾರಿ ಸುತ್ತಿ ಜಿಲ್ಲಾ ಅಧ್ಯಕ್ಷರುಗಳನ್ನ ನೇಮಕ ಇರ್ಬೋದು, ಅವರ ಪದಾಧಿಕಾರಿಗಳಿರ್ಬೋದು, ಬ್ಲಾಕ್ ಮಟ್ಟದ ಅಧ್ಯಕ್ಷರಿರ್ಬೋದು, ಅವರ ಪದಾಧಿಕಾರಿಗಳಿರ್ಬೋದು, 448 ಬ್ಲಾಕ್ ಪ್ರೆಸಿಡೆಂಟ್ಗಳು ನಾವು ಇದ್ದಾಗ ಏನೋ ಈಗ ಬ್ಲಾಕ್ ಇತ್ತು, ಇವತ್ತು ಎಷ್ಟಾಗಿದೆ ನನಗೆ ಗೊತ್ತಿಲ್ಲ, ಏನೋ ಅಷ್ಟಾಗಿ ಎಲ್ಲ ಮಾಡಿದರೂ ಸಹ ಮತ್ತು Siddaramaiah ಜೊತೆ ಅವರು ನಮ್ಮ ಸರ್ಕಾರ ಬರಬೇಕು, congress ಸರ್ಕಾರ ಅಧಿಕಾರಕ್ಕೆ ಬರಬೇಕು, ಬಡವರಿಗೆ ಹಿಂದುಳಿದವರಿಗೆ ಏನಾದರೂ ಒಂದು ಸಹಾಯ ಸಿಗಬೇಕಾದ್ರೆ congress ಪಕ್ಷದಿಂದ ಅಂತ ಹೇಳಿ ನಾವು ನಿಶ್ಚಾಂತವಾಗಿ ರಾತ್ರಿ ಹಗಲು ಮತ್ತು ನಮ್ಮ ಮನೆಯಲ್ಲಿ ಏನೇ ಕಾರ್ಯಕ್ರಮ ಇದ್ದು ಬಿಟ್ಟು ನಾವು ಕೆಲಸ ಮಾಡಿದಂಥ ಅನೇಕ ಸಂದರ್ಭಗಳುಂಟು. ಮತ್ತು ನಮ್ಮ ವ್ಯಾಪಾರ ವ್ಯವಹಾರವನ್ನು ಬದುಕಿಟ್ಟು ಏನಾದರೂ ಒಂದು ಸಾಧನೆ ಮಾಡೋಣ, ಸರ್ಕಾರ ಬಂದರೆ ಸಮಾಜಕ್ಕೆ ಒಳ್ಳೆಯದಾಗುತ್ತೆ, ಹಿಂದುಳಿದವರು ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಕೆಲಸವನ್ನು ಮಾಡಿದ್ವಿ. ಏನು ಒಂದು congress ಪಕ್ಷದ ಮುಖ್ಯಸ್ಥರಿದ್ದಾರೆ, ಮಾನ್ಯ DK Shivakumar ಸಾಹೇಬರಿದ್ದಾರೆ, Siddaramaiah ಅವರು ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ತತ್ವದಲ್ಲಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ನಾನು karnataka ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದಲ್ಲಿ ಇರೋದು ಅವ್ರಿಗೂ ತಿಳಿದಿದೆ. ಮತ್ತು karnataka ಶೋಷಿತ ಸಮಾಜದ ವರ್ಗದ ಏನು ಮಹಾ ಒಕ್ಕೂಟ ಇದೆ, ಅದರಲ್ಲೂ ಸಹ ನಾನು ಸಕ್ರಿಯವಾಗಿ ಕೆಲಸವನ್ನು ಮಾಡ್ಕೊಂಬರ್ತಾ ಇದ್ದೀನಿ. ಸಹಕಾರ ಕ್ಷೇತ್ರದಲ್ಲಿ 25 ವರ್ಷಗಳಿಂದ ನಾನು ಸೇವೆಯನ್ನು ಮಾಡ್ಕೊಂಬರ್ತಾ ಇದ್ದೀನಿ. ಧಾರ್ಮಿಕ ಕ್ಷೇತ್ರಗಳಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ 10 ವರ್ಷವನ್ನು ಸೇವೆ ಸಲ್ಲಿಸಿದ್ದೀನಿ. ಬಳೆಪೇಟೆ Bengaluru ಇನ ಹೃದಯ ಭಾಗದಲ್ಲಿರ್ತಕ್ಕಂಥ ಕಾಶಿ ವಿಶ್ವೇಶ್ವರ ದೇವಸ್ಥಾನದ ಸದಸ್ಯರನ್ನಾಗೂ ಸಹ ನಾನು ಸುಮಾರು ಈಗ 10 ವರ್ಷಗಳಿಂದ ಸೇವೆಯನ್ನು ಸಲ್ಲಿಸ್ಕೊಂಬರ್ತಾ ಇದ್ದೀನಿ. ಬರೀ ರಾಜಕೀಯ ಅಲ್ಲ, ಸಮಾಜ ಸೇವೆ, ರಾಜಕೀಯ, ಧಾರ್ಮಿಕ ಮತ್ತು ಸಹಕಾರ ಕ್ಷೇತ್ರಗಳಲ್ಲಿ ನಾನು ತೊಡಗಿಸ್ಕೊಂಡು ನಾನು ಸುಮಾರು ಒಂದು 25-30 ವರ್ಷಗಳಿಂದ ಹೆಚ್ಚಿನಾಗಿ ನಾನು ದುಡ್ಕೊಂಬರ್ತಾ ಇದ್ದೀನಿ. ಎಲ್ಲ ನನ್ನ ಕೆಲಸವನ್ನು ಗುರುತಿಸಿ ಈ ಸಾರಿ congress ಪಕ್ಷ ಹೈಕಮಾಂಡ್ ಇರ್ತಕ್ಕಂಥ mallikarjuna kharge ಇರ್ಬೋದು, KC Venugopal ಇರ್ಬೋದು, ಸುರ್ಜೇವಾಲಾ ನಮ್ಮ ಏನು ಉಸ್ತುವಾರಿಯರು ಇರ್ಬೋದು, ಅವ್ರಿಗೂ ಸಹ ಎಲ್ಲ ನಮ್ಮ ಕೆಲಸವನ್ನು ಅವ್ರಿಗೆ ಗೊತ್ತಿದೆ. ಹಾಗಾಗಿ DK Shivakumar ಸಾಹೇಬರು, ಮಾನ್ಯ ಮುಖ್ಯಮಂತ್ರಿಗಳಾದ Siddaramaiah ಅವರು, ನಮ್ಮ Gandhinagar ಕ್ಷೇತ್ರದ ಜನಪ್ರಿಯ ಶಾಸಕರು ಮತ್ತು ಆರೋಗ್ಯ ಸಚಿವರು, ಏನಿವತ್ತು ಆರೋಗ್ಯ ವಿಭಾಗದಲ್ಲಿ ಏನು ಒಂದು ಸಚಿವರಾಗಿ ಅವರ ಅಧಿಕಾರ ವಹಿಸ್ಕೊಂಡ ಮೇಲೆ ಅನೇಕ ಬದಲಾವಣೆಗಳನ್ನು ತಂದಿದ್ದಾರೆ. ಹೊಸ ಹೊಸ ಎಕ್ವಿಪ್ಮೆಂಟ್ಗಳು ಇಡೀ ರಾಜ್ಯದ ಜಿಲ್ಲೆ, ತಾಲೂಕು ಮಟ್ಟದಲ್ಲಿ ಆಸ್ಪತ್ರೆಗಳಲ್ಲಿ ಅವರು ಅದನ್ನು ಅಳವಡಿಸ್ತಾ ಇದ್ದಾರೆ. ಮತ್ತು ಹೆಣ್ಣು ಮಕ್ಕಳಿಗೆ ಆರೋಗ್ಯದ ಬಗ್ಗೆ, ಹಿರಿಯರಿಗೆ, ಎಲ್ಲ ರೀತಿಯ ಮನುಷ್ಯನಿಗೆ ಯಾವ ಯಾವ ಕಾಯಿಲೆಗಳಿದೆ ಪ್ರತಿಯೊಂದು ಕಾಯಿಲೆಗಳನ್ನು ಗುರುತಿಸಿ ಎಲ್ಲದಕ್ಕೂ ಉಚಿತ ಆರೋಗ್ಯ ಮತ್ತು ಒಳ್ಳೆಯ ಆರೋಗ್ಯ, ಗುಣಮಟ್ಟದ ಆರೋಗ್ಯ ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ಮಾನ್ಯ Dinesh gundurao ಸಾಹೇಬರು ಅವರು ಕೆಲಸವನ್ನು ಮಾಡ್ತಾಯಿದ್ದಾರೆ. ಅವರು ಸಹ ನನ್ನ ಗುರುತಿಸಿ ಕೈ ಹಿಡಿತಾರೆ ಅಂತ ನಾನು ಭಾವಿಸಿದ್ದೀನಿ. ಈ ಎಲ್ಲವನ್ನು ಗಮನಿಸಿ ದಯವಿಟ್ಟು ಈ ಸಾರಿ ನನಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟರೆ ಪಕ್ಷಕ್ಕೆ ಇನ್ನೇನು ಶಕ್ತಿಯನ್ನು ತುಂಬ್ತೀನಿ. ಮತ್ತು ನಮ್ಮ ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ಏನು karnataka ಪಕ್ಷ ಒಂದು ಒಳ್ಳೆಯ ಹೆಸರು ತರುವಂಥ ಕೆಲಸವನ್ನು ನಾನು ಮಾಡಿ ತೋರಿಸ್ತೇನೆ ಅಂದ್ಬಿಟ್ಟು ತಮ್ಮಲ್ಲಿ ನಾನು ಭರವಸೆಯನ್ನು ನೀಡ್ತಾ ಇದ್ದೀನಿ.